ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ತಪ್ಪು ಉತ್ತರ ನೀಡಿದಾಗ ಶಿಕ್ಷಕರು ಮಕ್ಕಳಿಗೆ ಶಿಕ್ಷೆ ಕೊಡೋದು ವಾಡಿಕೆ. ಆದರೆ shivamogga ಜಿಲ್ಲೆಯ Hosanagara ತಾಲೂಕಿನ ಅಮೃತ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪುಟ್ಟ ಗ್ರಾಮ ಹಾಲೊಂದರಲ್ಲಿ ವಿಶೇಷ ಪ್ರಯೋಗವೊಂದನ್ನು ನಡೆಸಿ ಶಿಕ್ಷಕರು ಸಫಲರಾಗಿದ್ದಾರೆ. ಇಲ್ಲಿನ ಸರ್ಕಾರಿ ಶಾಲೆಯ ಶಿಕ್ಷಕ ಗೋಪಾಲ್ HS ಅವರ ವಿನೂತನ ಪ್ರಯೋಗ ಶಾಲಾ ಮಕ್ಕಳ ಮೇಲೆ ಗಾಢ ಪರಿಣಾಮ ಬೀರಿದೆ. ತಪ್ಪು ಉತ್ತರ ಕೊಡುವ ಶಿಷ್ಯರಿಂದಲೇ ಗುರುಗಳು ಶಿಕ್ಷೆ ಪಡೆದು ಅವರನ್ನ ಜಾಣರನ್ನಾಗಿಸಿದ ಪರಿ ಅಭೂತಪೂರ್ವವಾದಂಥದ್ದು. ಪುಟಾಣಿ ಮಕ್ಕಳ ಕಲಿಕೆಗೆ ಪ್ರೇರಣೆಯಾಗುವಂತೆ ಪಠ್ಯವನ್ನ ವಿವಿಧ ರೀತಿಯಲ್ಲಿ ಅರ್ಥ ಮಾಡಿಸಿ ಹೇಳಿಕೊಡೋದಲ್ಲದೆ ಬಾಲ್ಯದಲ್ಲಿ ಮಕ್ಕಳಿಗೆ ಸಂಸ್ಕೃತಿ ಹಾಗೂ ಸನ್ನಡತೆಯ ಶಿಕ್ಷಣ ಧಾರೆ ಎರಿತಾ ಇದ್ದಾರೆ. ಉತ್ತಮ ಪ್ರತಿಫಲ ಸಿಗ್ಲೇಬೇಕಾದ್ರೆ ಹೊಸ ಪ್ರಯೋಗಕ್ಕೆ ಅಣಿಯಾಗಲೇಬೇಕು. ಆ ನಿಟ್ಟಿನಲ್ಲಿ ನಾನು ತಪ್ಪು ಉತ್ತರ ನೀಡಿದ ವಿದ್ಯಾರ್ಥಿಯಿಂದಲೇ ಪೆಟ್ಟು ತಿನ್ನುವ ಪರಿಪಾಠ ಬೆಳೆಸಿಕೊಂಡೆ ಎನ್ನುವುದು ಶಿಕ್ಷಕ ಗೋಪಾಲ್ ಅವರ ಅಭಿಪ್ರಾಯ.
ನನ್ನ ಕೆಲಸವನ್ನು ಪ್ರಾರಂಭ ಮಾಡಿದ್ದೀನಿ. ನಾನು ಸಾಮಾನ್ಯವಾಗಿ ಈಗಾಗಲೇ 30 ವರ್ಷ ಆಗ್ತಾ ಬಂದಿದೆ. ನಾನು ಮೊದಲು 10 ವರ್ಷ ಕಮ್ಮಚ್ಚಿ ಶಾಲೆಯಲ್ಲಿ, ನಂತರದ 10 ವರ್ಷ 8 ವರ್ಷ ಹುಂಚ ಶಾಲೆಯಲ್ಲಿ, ಈಗ ನನ್ನ ಕೊನೆಯ ಕಾಲವನ್ನು ಹಾಲೊಂದೂರು ಶಾಲೆಯಲ್ಲಿ 2009ರಿಂದ ಮಾಡ್ತಾ ಇದ್ದೇನೆ, ಕಲಿತಾ ಇದ್ದೇನೆ. ನನ್ನ ಅಲ್ಲಿ ಕಲಿತಂತಹ ಅನೇಕ ಮಕ್ಕಳಿಗೆ ಈ ಹಿಂದಿನ 20 ವರ್ಷದಲ್ಲಿ ಈಗಕ್ಕೂ ಸಾಕಷ್ಟು ನಮಗೂ ಅನುಭವ ಬಂದಿದೆ, ಮಕ್ಕಳಿಗೂ ಇದಾಗಿದೆ. ಕೋಲು ಖಂಡಿತ ಹೊಡಿತಾರೆ ಅಂತ ಹೇಳಿ ಒಂದು ಕೆಲಸ ಇದು ಮಾಡ್ತಿದ್ರು. ಆಮೇಲೆ ನಂಗನ್ನಿಸ್ತು, ಯಾಕೆ ನಾನೊಂದು ಸ್ವಲ್ಪ ಹೊಸ ಇದನ್ನು ಮಾಡಬಾರ್ದು ಅಂತ. ಈ ಶಾಲೆಗೆ ಬಂದಮೇಲೆ ನಾನೇನು ಮಾಡ್ತಿದ್ದೆ, ಆ ಮಕ್ಕಳು ತಪ್ಪು ಉತ್ತರವನ್ನು ಕೊಟ್ಟರೆ ಅಥವಾ ಹೋಮ್ವರ್ಕ್ ಮಾಡ್ಕೊಂಡ್ ಬರ್ದೇ ಇದ್ದರೆ ನಾನೇ ಕರೆದು ಅವ್ರ ಕೈಲಿ ಕೋಲ್ ಕೊಟ್ಟು ಒಂದು ಪೆಟ್ಟು ಕೊಡು ಅಂತಿದ್ದೆ. ಒಂದು ತಪ್ಪಿಗೆ ಒಂದು ಪೆಟ್ಟು ಅಂತ. ಅದನ್ನು ನೋಡಿಕೊಂಡು ಅವರೇನು ಮಾಡ್ತಿದ್ರು, ಖಂಡಿತ ಮಕ್ಕಳಿಗೆ, ಸಣ್ಣ ಮಕ್ಕಳು ಯಾರೂ ಹೊಡೆಯಲ್ಲ, ಇದಕ್ಕೆ ಅಂಜಿ ಕ್ರಮೇಣ ಎಲ್ಲ ಕೆಲಸವನ್ನು ಮಾಡೋಕ್ಕೆ ಪ್ರಾರಂಭ ಮಾಡಿದರು. ಎಷ್ಟು ಇದು ಅಂತಂತಂದರೆ, ನಮ್ಮಲ್ಲಿ ಎಲ್ಲ ಮಕ್ಕಳು 1ರಿಂದ 5ರೊಳಗಿರೋ ಮಕ್ಕಳೀಗ ಅವರು ನಮ್ಮ ಶಾಲೆಯ ಒಂದು ಸ್ವಚ್ಛತೆ ಮತ್ತು ಪೂರ್ಣ ಜವಾಬ್ದಾರಿಯನ್ನು ಅವರೇ ವಹಿಸ್ಕೊಂತಾರೆ. ನಾನು ಏನು ಜವಾಬ್ದಾರಿ ಹೇಳಿದ್ದೀನಿ ಅವರನ್ನು ತಂಡವಾಗಿ ಇಟ್ಟುಕೊಂಡು ಒಟ್ಟಿಗೆ ಎಲ್ಲ ಸೇರ್ಕೊಂಡು ಕೆಲಸ ಮಾಡ್ತಾರೆ. ಅದನ್ನು ನೋಡಿ ನನಗೆ ಬಹಳ ಖುಷಿ ಆಗ್ತಾ ಇದೆ.
ಶಿಕ್ಷೆ ಅನ್ನೋದು ಈ ರೀತಿನೂ ಇದ್ದರೆ ಒಂದು ಲೆಕ್ಕದಲ್ಲಿ ಒಳ್ಳೆಯದು. ಹಾಗೆ ಮತ್ತು ಮಕ್ಕಳ ಕಲಿಕೆಗೂ ಬಗ್ಗೆನೂ ಅಷ್ಟೇ, ಒಬ್ಬರಿಗೆ ಒಬ್ಬರು ಹೇಳ್ಕೊಡೋದು ಅಂತಹ, ಅಂದರೆ ಯಾರು ದೊಡ್ಡ ತರಗತಿಯಲ್ಲಿ ಇರ್ತಾರೆ ಅವರು ಸಣ್ಣ ಮಕ್ಕಳಿಗೆ ಸ್ವಲ್ಪ ಗೈಡ್ ಮಾಡಬೇಕು. ಅದನ್ನ ನಾನು ಅದೊಂದು ಕಂಡೀಷನ್ ಹಾಕಿರ್ತೀನಿ. ಆ ಮೂಲಕ ಇದಾಗುತ್ತೆ. ಆಮೇಲೆ ಕೇವಲ ಪಠ್ಯಪುಸ್ತಕ ಅಷ್ಟೇ ಮಾಡಲ್ಲ ನಾನು, ಜೊತೆಗೆ ಹೇಳ್ತಾರೆ ನನಗೆ, ಇಲ್ಲಿ ಅಂತ ನೀನು ಇದ್ದಿದ್ದು ಏನು ಮಾಡ್ತೀರಿ ಅಂತ, 8 ಮಕ್ಕಳು ಅಥವಾ 10 ಮಕ್ಕಳ ಜೊತೆಗೆ ಅಂತ. ಆದರೆ ನನಗೆ ನಿಜಕ್ಕೂ ಖುಷಿ.